Hi friends, welcome to my channel ಸಾಮಾನ್ಯ ಜ್ಞಾನ ಪರಿಣಿತಿ. ಮುಖ್ಯವಾದ 10 ಪ್ರಶ್ನೆಗಳಿಗೆ ಉತ್ತರಿಸಲಾಗಿದೆ. ನೀವೇನಾದರೂ ಮೊದಲ ಬಾರಿಗೆ ಭೇಟಿ ನೀಡಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿದ್ದರೆ ಪ್ರತಿದಿನ ಬರುತ್ತಿರುವ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. ಇಂದಿನ ಮೊದಲನೇ ಪ್ರಶ್ನೆ, ಮೆಟ್ಟೂರು ಜಲವಿದ್ಯುತ್ ಯೋಜನೆ ಯಾವ ರಾಜ್ಯದಲ್ಲಿದೆ? ಆಯ್ಕೆಗಳು: ಕರ್ನಾಟಕ, ಕೇರಳ, ತಮಿಳುನಾಡು, ಮಹಾರಾಷ್ಟ್ರ. ಸರಿಯಾದ ಉತ್ತರ ತಮಿಳುನಾಡು. ರಷ್ಯಾದ ಈಗಿನ ಅಧ್ಯಕ್ಷರು ಯಾರು? ಆಯ್ಕೆಗಳು: Boris Yeltsin, Dmitry Medvedev, Vladimir Putin, ಯಾರೂ ಅಲ್ಲ. ಸರಿಯಾದ ಉತ್ತರ ವ್ಲಾಡಿಮಿರ್ ಪುಟಿನ್. ಸುಂದರ್ಬನ್ಸ್ ಹುಲಿ ಅಭಯಾರಣ್ಯ ಯಾವ ರಾಜ್ಯದಲ್ಲಿದೆ? ಆಯ್ಕೆಗಳು: ಪಶ್ಚಿಮ ಬಂಗಾಳ, ಅಸ್ಸಾಂ, ಒರಿಸ್ಸಾ, ಛತ್ತೀಸ್ಗಢ. ಸರಿಯಾದ ಉತ್ತರ ಪಶ್ಚಿಮ ಬಂಗಾಳ. ಪ್ರಪಂಚದ ಅತಿ ಎತ್ತರದ ಜಲಪಾತ ಯಾವ ದೇಶದಲ್ಲಿದೆ? ಆಯ್ಕೆಗಳು: ವೆನೆಜುವೆಲಾ, ಗಯಾನ, ಕ್ಯಾಲಿಫೋರ್ನಿಯಾ, ಭಾರತ. ಸರಿಯಾದ ಉತ್ತರ ವೆನೆಜುವೆಲಾ. ಉತ್ತರ ಪ್ರದೇಶದ ರಾಜಧಾನಿ ಯಾವುದು? ಆಯ್ಕೆಗಳು: ರಾಂಚಿ, ಲಕ್ನೋ, ಚಂಡೀಗಢ, ನ್ಯೂ ಡೆಲ್ಲಿ. ಸರಿಯಾದ ಉತ್ತರ ಲಕ್ನೋ. ಕೆಳಗಿನವುಗಳಲ್ಲಿ ಯಾವುದನ್ನು ಕನ್ನಡದಲ್ಲಿ ಕಾಗೆ ಬಂಗಾರ ಎಂದು ಕರೆಯುತ್ತಾರೆ? ಆಯ್ಕೆಗಳು: ಮೈಕಾ, ಕಬ್ಬಿಣ, ಪ್ಲಾಟಿನಂ, ಕಲ್ಲಿದ್ದಲು. ಸರಿಯಾದ ಉತ್ತರ ಮೈಕಾ.
ಇಂದಿರಾ ಗಾಂಧಿ ಶಾಂತಿ ಪುರಸ್ಕಾರ 2023 ಯಾರಿಗೆ ಲಭಿಸಿದೆ? ಆಯ್ಕೆಗಳು: ಡ್ಯಾನಿಯಲ್ ಬ್ಯಾರನ್ ಬಾಯಿಮ್, ಅಲಿ ಅಬು ಅವ್ವಾದ್, ಇಬ್ಬರಿಗೂ, ಯಾರೂ ಅಲ್ಲ. ಸರಿಯಾದ ಉತ್ತರ ಇಬ್ಬರಿಗೂ. ಪ್ರಪಂಚದ ಅತಿ ಎತ್ತರದ ಜಲಪಾತ ಯಾವುದು? ಆಯ್ಕೆಗಳು: Angel, Ripon, King George 3, Jog. ಸರಿಯಾದ ಉತ್ತರ ಏಂಜೆಲ್. ಕರ್ನಾಟಕದಲ್ಲಿ ಹೊಸದಾಗಿ ರಚಿಸಲಾದ ಜಿಲ್ಲೆ ಯಾವುದು? ಆಯ್ಕೆಗಳು: ಗದಗ, ಹಾವೇರಿ, ವಿಜಯನಗರ, ಕೊಪ್ಪಳ. ಸರಿಯಾದ ಉತ್ತರ ವಿಜಯನಗರ. ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ. ಇಲ್ಲಿ ಯಾವ ಅಲಂಕಾರವಿದೆ? ಆಯ್ಕೆಗಳು: ರೂಪಕ, ಉಪಮ, ಶ್ಲೇಷ, ದೃಷ್ಟಾಂತ. ಸರಿಯಾದ ಉತ್ತರ ದೃಷ್ಟಾಂತ. ಇಂದಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಎಂದು ಭಾವಿಸುತ್ತೇನೆ. ಉಪಯುಕ್ತವಾಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.